ಜ್ವರ ಅದ, ಇಲ್ಲೇ ಮಳಿಯೊಳಗೆ ಕುಂತೀನಿ. ನಿಮಗೂ ಆರಾಮ್ ತಪ್ಪದ, ನಮಗ್ ಸಹಕಾರ ಕೊಟ್ರಿ. ಅಭಿಮಾನದ ಹೃದಯಪೂರ್ವಕ ಹೆಮ್ಮೆ ಅದ ಸರ್. ಒಂದು ವಿಷಯ, ಈ ಫ್ಯಾಕ್ಟ್ರಿಯವರು ಬಹಳ ಮಂಡತನ ಅದ ಸರ. ನಾವು ನಿರೀಕ್ಷೆಗೆ ಮೀರಿ ಬೆಂಬಲ ಹೆಂಗ ಕೊಟ್ಟಾರ ಅಂದ್ರೆ ನನ್ನ ಕಿಶಾಗಿಂದ ಒಂದ್ ರೂಪಾಯಿ ಸಹಿತ ಸಿಗದಲ್ ಸರ. ಇಷ್ಟು ಲಕ್ಷ ಮಂದಿ ನಾಲ್ಕು ದಿನ ಆತು ಊಟ ಮಾಡಾಕತ್ತಾರ. ನಿಮಗ ನಾ ಕೈ ಮುಗಿದು ಕೇಳ್ಕೊತೀನಿ ಸರ್, ಎಸ್ ಪಿ ಅವರು ನೀವು ಎಲ್ಲೆಲ್ಲಿ ನಿಮ್ಮ ಪ್ರೆಷರ್ ಅಧಿಕಾರ ಬಳಕೆ ಮಾಡ್ತೀರಿ ಮಾಡ್ರಿ. ನಾವು ಗುರ್ಲಾಪುರ ಕ್ಲಾಸ್ನೊಳಗ ಇದು ಹೋರಾಟ ಮುಂದುವರಿತೀವಿ, ತಪ್ಪು ತಿಳ್ಕೊಬೇಡ್ರಿ. ನಾವು ಶಕ್ತಿ ಮಾತಾಡ ಏ ನೀವು ಶಾಂತ ಮಾತಾಡಬಾರ್ದು. ನಮ್ಮದು ಶಕ್ತಿ ಇಲ್ಲಿ ಪ್ರದರ್ಶನ ಶಾಂತ ರೀತಿ ಇರ್ತೈತಿ. ನಿಮ್ ಮ್ಯಾಗ ಗೌರವ ಕೊಟ್ಟ ನಾಳೆ ಸಾಯಂಕಾಲ ಮಟ್ಟ ಏನು ಪ್ರೆಷರ್ ಹಾಕೊಂಡು ಅಧಿಕಾರ ಇದ್ ಬಳಕೆ ಮಾಡ್ಕೊಂಡು ನಮ್ಮ ಸಲುವಾಗಿ ಪ್ರಯತ್ನ ಮಾಡ್ಸರ. ನಮಗ ನೀವೇ ದೇವರು. ನಾಳೆ ಸಾಯಂಕಾಲ ಅವರ ಮೂರ್ ಸಾವಿರದ ಎರಡ್ನೂರಕ್ಕೆ ಏನ್ ಬಂದ್ ನಿಂತಾರಲ್ಲ, ನಾವು ಕೇಳಿದ್ದು ಮೂರ್ ಸಾವಿರದ ಐದ್ನೂರು. ಇಲ್ಲೇ ಸರ್ಕಲ್ ಸಾರ್ವಜನಿಕವಾಗಿ ನಾವೊಂದ್ ಸ್ವಲ್ಪ ಹಿಡಿತೀವಿ, ಅವ್ರೊಂದ್ ಸ್ವಲ್ಪ ಪೂರ ಇರ್ಲಿ, ಮುಗಿಸ್ಕೊಂಡ್ಬಿಡು. ಇಷ್ಟ. ಇದು ಜಿಲ್ಲಾಧಿಕಾರಿ ತಮ್ಮೆಲ್ಲರ ಪರ ವಿನಂತಿ ಮಾಡ್ಕೊಳ್ತೀನಿ. ನಾವ್ ಇಲ್ಲೇ ಮಲ್ಕೊಂತೀವಿ, ನಾಳೆ ಇರ್ತೀವಿ. ನೀವು ಏನು ಪ್ರೆಷರ್ ಹಾಕೊಂಡು ಬರ್ತೀರ ಅದನ್ನ ಒಪ್ಕೊಂತೀವಿ. ನಾಳೆ ಸಾರ್ವಜನಿಕವಾಗಿ ಎಲ್ಲರ ಮುಂದೆ ಅದು ಮುಗಿಬೇಕು. ಯಾಕಂದ್ರೆ ರೈತ ಸಂಘದ ಮ್ಯಾಗ ಸರ್ ತಮಗೆ ವಿನಂತಿ ಮಾಡ್ಕೊಳ್ತೀನಿ, ಹತ್ತು ವರ್ಷ ಇರ್ಲಾರ್ದಂತ ನಂಬಿಕೆ ಗುರ್ಲಾಪುರ ಕ್ರಾಸ್ ಚೂನಪ್ಪಗ ನನಗ ರಾಜ್ಯ ಕೊಟ್ಟೈತ್ರಿ. ಅದಕ್ಕೆ ವಿಶ್ವಾಸ ಮ್ಯಾಗ ನಿಮ್ಮೆಲ್ಲರ ಪರವಾಗಿ ನಾ ಕೈ ಮುಗಿದು ಕೇಳ್ಕೊಂತೀವಿ. ನಾಳೆ ಇಲ್ಲೇ ಮುಗಿಸ್ಕೊಂಡು ಹೋರಾಟ ಮುಂದುವರಿತು.
ಇದು ಇದು ಏನೋ ನಾನು ಏನೋ ಒಂದು ವಿಚಾರ ಹೇಳಿ ಹೋಗೋದಲ್ಲ, ಇದು ಚರ್ಚೆ. ನಾನು ನಿಮ್ಮ ಪರವಾಗಿರುವಂತ ಮುಖಂಡರೆಲ್ಲರೂ ಬಹಿರಂಗವಾಗಿ ಚರ್ಚೆ ಮಾಡ್ತಾ ಇದ್ವಿ. ಇದರಲ್ಲಿ ಏನು ಗೋಪ್ತ ಇಲ್ಲ. ನಾವು ಎಲ್ಲರ ಎದುರುಗಡೆ ಗೋಪ್ಯ ಚರ್ಚೆ ಇಲ್ಲ, ನಾವಿಬ್ಬರು ಬಹಿರಂಗವಾಗಿ ಚರ್ಚೆ ಮಾಡ್ತಾ ಇದೀವಿ. ಎಲ್ಲರೂ ಗೊತ್ತಾಗ್ಬೇಕಲ್ವಾ? ನನ್ನ ಬಾಯಿಂದ ಬರ್ತಾ ಇರುವಂತ ಒಂದೊಂದು ಮಾತು ಅದರ ಮೇಲೆ ನಾನು ಕಾಯಂ ಇರ್ತೀನಲ್ವಾ, ಇಲ್ಲಿ ಮಠ ಇದೀನಲ್ವಾ? ಹಂಗಿದ್ದಾಗ ನಂದು ಒಂದೇ ಬೇಡಿಕೆ, ಮಿಕ್ಕಿದ ಎಲ್ಲ ಬಿಡ್ತೀನಿ. ನೀವು ಏನ್ ಹೇಳ್ತೀರೋ ಎಲ್ಲ ಕೆಲಸ ಮಾಡ್ತೀನಿ. ನಮ್ಮ ರೈತ ಬಾಂಧವರು ಬೀದಿ ಮೇಲೆ ಬರಬಾರದು ಅಷ್ಟೇ. ನೀವು ಬೇಕಂದ್ರೆ ಕೇಳ್ರಿ ಕೇಳ್ರಿ ಕೇಳ್ರಿ, ಒಂದು ಒಳ್ಳೆ ಮಾತು ಹೇಳ್ತೀನಿ, ಒಂದು ಒಂದು ಒಳ್ಳೆ ಮಾತು ಹೇಳ್ತೀನಿ.
ಮಾತಾಡುವಾಗ ಕೇಳಿ, ಆ ವಿಷಯ ಕೇಳ್ಕೊಳಲ್ಲ. ಅಂತ ಹೋಗ್ಬಾರ್ದ್ರೆ ಏನಾಗ್ತದೆ? ವಿಷಯ ಕೇಳ್ಕೊಳ್ರಿ, ವಿಷಯ ಕೇಳ್ರಿ.
ಗುರೂಜಿ ಗುರೂಜಿ ಬೇಕಂದ್ರೆ ಬೇಕಂದ್ರೆ ನಾನು ಭೀಮಣ್ಣ ಬೇಕಂದ್ರೆ ನಾವಿಲ್ಲೇ ಮಲ್ಗ್ತೀವಿ. ನೀವೆಲ್ಲರೂ ದಯವಿಟ್ಟು ಬೀದಿಯಿಂದ ಬೀದಿ ಮೇಲೆ ಇರಬಾರ್ದು, ನಾವು ಮಲಗ್ತೀವಿ.
ಸರ್ ಸರ್ ಒಂದ್ ನಿಮಿಷ, ಒಂದ್ ನಿಮಿಷ
ನಿಮ್ಗೆ ಏನ್ ಬೇಕೋ ಎಲ್ಲ ಕೆಲಸ ಮಾಡಿ.
ಸರ್, ಒಂದ್ ನಿಮಿಷ. ಇಲ್ಲಿ ಕೇಳ್ರಿ.
ನನ್ನ ಮಣ್ಣಿದು, ನನ್ನ ಮಣ್ಣು.